ದೇವೇಗೌಡರ ಮೊಮ್ಮಗ 2000 ಹೆಣ್ಣು ಮಕ್ಕಳನ್ನ ಬ್ಯಾಕ್ ಟು ಬ್ಯಾಕ್ ರೇಪ್ ಮಾಡಿ ಅದನ್ನ ವಿಡಿಯೋ ಮಾಡಿಟ್ಕೊಂಡು, ರೇಪ್ ಮಾಡಿದಷ್ಟೇ ಅಲ್ಲ ವಿಡಿಯೋವನ್ನು ಮಾಡಿಟ್ಕೊಂಡು ಇಡೀ ದೇಶದಲ್ಲಿ ನಮ್ಮ ರಾಜ್ಯದ ಮಾನ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಹಾಕಿದ. ಕರಾವಳಿಯಲ್ಲಿ ಒಂದು ಕುಟುಂಬ ಇದೆ, ಇದು ಕಾಮಾಂಧರ ಕುಟುಂಬ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದಂತ ಕಾಮಾಂಧರ ಕುಟುಂಬ ಇದು. ನರಬಲಿಯನ್ನ ಕೇಳುತ್ತೆ, ನರಬಲಿಯನ್ನ ಕೇಳುತ್ತೆ. ತೇತಾಳೋ ಭಯ ಯಾಕೆ ನಿಮಗೆ? ನೀವು ತಪ್ಪು ಮಾಡಿಲ್ಲ ಅಂದ್ರೆ ಇಲ್ಲಿ ಯಾರೇ, ಅದನ್ನ ಬಿಟ್ಟರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ಕೊನೆ ಪಕ್ಷ ನಿರ್ಭಯನಿಗೂ ನ್ಯಾಯ ಸಿಕ್ತು ಈ ದೇಶದಲ್ಲಿ, ನಿರ್ಭಯನಿಗೂ ನ್ಯಾಯ ಸಿಕ್ತು. ಆದ್ರೆ ಸೌಜನ್ಯಳಿಗೆ ಇಂದೂ ಕೂಡ ನ್ಯಾಯ ಸಿಕ್ಕಿಲ್ಲ, ಮುಂದೆ ಸಿಗುತ್ತೆ ಅನ್ನೋ ಗ್ಯಾರಂಟಿ. News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ನಮ್ಮ ರಾಜ್ಯದಲ್ಲಿ ಏನು ಕರ್ನಾಟಕ ರಾಜ್ಯ ಇದೆ, ಈ ನಮ್ಮ ರಾಜ್ಯದಲ್ಲಿ ಎರಡು ಕುಟುಂಬಗಳಿದ್ದಾವೆ. ಈ ಎರಡು ಕುಟುಂಬಗಳು ಇಡೀ ಕರ್ನಾಟಕ ರಾಜ್ಯ ತಲೆ ತಗ್ಗಿಸುವಂತೆ ಮಾಡ್ತಾ ಇದ್ದಾವೆ. ಒಂದು ಮಲೆನಾಡು ಭಾಗಕ್ಕೆ ಬಂದರೆ ದೇವೇಗೌಡರ ಕುಟುಂಬ. ದೇವೇಗೌಡರ ಮೊಮ್ಮಗ 2000 ಹೆಣ್ಣು ಮಕ್ಕಳನ್ನ ಬ್ಯಾಕ್ ಟು ಬ್ಯಾಕ್ ರೇಪ್ ಮಾಡಿ ಅದನ್ನ ವಿಡಿಯೋ ಮಾಡಿಟ್ಕೊಂಡು, ರೇಪ್ ಮಾಡಿದಷ್ಟೇ ಅಲ್ಲ ವಿಡಿಯೋವನ್ನು ಮಾಡಿಟ್ಕೊಂಡು ಇಡೀ ದೇಶದಲ್ಲಿ ನಮ್ಮ ರಾಜ್ಯದ ಮಾನ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಹಾಕಿದ. ಜೊತೆಗೆ ನೋಡಿ, ಇಷ್ಟೆಲ್ಲ ಜೊತೆಗೆ ಬರೀ ಆ ಹೆಣ್ಣು ಮಕ್ಕಳು ಕಂಡ್ರು ಮಾತ್ರ ಅಲ್ಲ, ಅವನಿಗೆ ಏನು ವಯಸ್ಸಾದಂಥ ಮಹಿಳೆಯರು ಕಂಡ್ರು ಅವನಿಗೆ ಆಗಲ್ಲ, ತಡೆಯೋಕ್ಕಾಗಲ್ಲ ಅವನಿಗೆ. ಇಂಥ ಒಂದು ಕುಟುಂಬ ಹಾಸನದಲ್ಲಿದ್ರೆ, ಮತ್ತೊಂದು ಕರಾವಳಿಯಲ್ಲಿ ಒಂದು ಕುಟುಂಬ ಇದೆ, ಇದು ಕಾಮಾಂಧರ ಕುಟುಂಬ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದಂಥ ಕಾಮಾಂಧರ ಕುಟುಂಬ ಇದು. ಇಲ್ಲಿ ಹೆಣ್ಣು ಮಣ್ಣು ಮಣ್ಣು ಯಾವುದನ್ನೂ ಬಿಡಲ್ಲ, ಎಲ್ಲದಕ್ಕೋಸ್ಕರ, ಎಲ್ಲ ಮಣ್ಣಿಗಿರ್ಬೋದು, ಹೆಣ್ಣಿಗಿರ್ಬೋದು, ಅಥವಾ ಬೇರೆ ವಿಚಾರಕ್ಕಿರ್ಬೋದು, ಎಲ್ಲ ವಿಚಾರದಲ್ಲೂ ಇದು ಅಕ್ಷರಶಃ ರಾಕ್ಷಸರಂತೆ ನಡ್ಕೊಳ್ಳುತ್ತೆ. ರಾಕ್ಷಸ ಪ್ರವೃತ್ತಿ, ಇರುವೆಯನ್ನೂ ಕೊಲ್ಲಲ್ಲ ಅಂತ ಹೇಳ್ತಕ್ಕಂಥ ಈ ಒಂದು ಕಾಮಾಂಧರ ಕುಟುಂಬ ನರಬಲಿಯನ್ನ ಕೇಳುತ್ತೆ, ನರಬಲಿಯನ್ನ ಕೇಳುತ್ತೆ. ನಾನವನಲ್ಲ ಮಾತಿದ್ರೆ ಅಯ್ಯೋ ನಾವಂತವರಲ್ಲ ನಾವಂತವರಲ್ಲ ಅಂತ ಹೇಳ್ತಾ ಮಾಡಬಾರದ ಕೆಲಸವನ್ನ ಮಾಡುತ್ತೆ. ಒಂದಲ್ಲ ಎರಡಲ್ಲ ಬಲಿ ತಗೊಂಡಿರ್ತಕ್ಕಂಥದ್ದು, ಒಂದು ಎರಡು ಬಲಿಗಳಾಗಿದ್ರು ಅಯ್ಯೋ ಏನೋ ಆಕಸ್ಮಿಕವಾಗಿರ್ಬೋದೇನೋ ಅನ್ನೋ ಅನ್ಬೋದಿತ್ತು ಅನ್ಸುತ್ತೆ. ಆದರೆ ಅಲ್ಲಿ 17ರ ಬಾಲೆಯನ್ನು ಬಿಡಲಿಲ್ಲ, 17 ವರ್ಷದ ಒಂದು ಮಗುವನ್ನು ಕೂಡ ಬಿಡಲಿಲ್ಲ. ಈಗ ಈ ಏನು ಕಾಮಾಂಧರ ಕುಟುಂಬ ಇದೆ, ಈ ಕಾಮಾಂಧರ ಕುಟುಂಬದ ರಕ್ಷಣೆಗೆ ಒಂದಷ್ಟು ಜನ ಇದ್ದಾರೆ. ನಾಚಿಕೆ, ಮಾನ, ಮರ್ಯಾದೆ ಈ ಮೂರನ್ನು ಬಿಟ್ಟಿರ್ತಕ್ಕಂಥ ಒಂದಷ್ಟು ಜನ ಇದ್ದಾರೆ. ಅವ್ರು ಹೇಗೆ ಅಂತಂದ್ರೆ ಏನಾದ್ರೂ ಮಾಡಿ ಅವರಲ್ಲ ಅಂತ ಪ್ರೂವ್ ಮಾಡಬೇಕು. ಕಾರಣ ಅಂದ್ರೆ ಆ ಕಾಮಾಂಧರ ಕುಟುಂಬ ಉಗಿಯುತ್ತಲ್ಲ ಎಂದು ಆ ಎಂಜಲನ್ನ ನೆಕ್ಕಿ ಮೀಡಿಯಾ ಮುಂದೆ ಬಂದು ಮಾತನಾಡುತ್ತೆ. ಅದರಲ್ಲಿ ಕೆಲವು ಮಾರ್ಕಂಡಂತ ಪತ್ರಕರ್ತರಿದ್ದಾರೆ. ಆ ಪತ್ರಕರ್ತರಂತೂ ದೇವರೇ ಅಯ್ಯೋ ಆ ಕಾಮಾಂಧರ ಕುಟುಂಬದ ಮೇಲೆ ಅದು ಏನು ಪ್ರೇಮನೋ ಗೊತ್ತಿಲ್ಲ ಅವರಿಗೆ, ಚಾಲೆಂಜ್ ಆಗ್ತಾರೆ ಬಂದ್ಬಿಟ್ಟು.
ಆಯ್ತಪ್ಪ, ನೀವೆಲ್ಲ ಹೇಳುವಾಗೆ ಕಾಮಾಂಧರ ಕುಟುಂಬ ಕಾಮತೃಷೆಯನ್ನು ತೀರಿಸ್ಕೊಂಡೇ ಇಲ್ಲ ಯಾರ ಮೇಲೂ ಕೂಡ. ಆದರೆ ಅಷ್ಟೆಲ್ಲ ಇದ್ದ ಮೇಲೆ ಯಾಕೆ ಎಷ್ಟೋ ಭಯ ಪಡ್ತಾ ಇದೆ ನಿಮ್ಮ ಕಾಮಾಂಧರ ಕುಟುಂಬ? ಬಿಡು, ಹೋರಾಟ ಮಾಡಲಿ. ಹೋರಾಟಗಾರರಿಗೆ ತೊಂದರೆ ಯಾಕೆ ಕೊಡ್ತಿದ್ದೀರಿ ನೀವು? ನೀವು ತಪ್ಪು ಮಾಡಿಲ್ಲ ಅಲ್ವಾ? ನೀವೇನು ಮಾಡಿಲ್ಲ, ನೀವು ಸಾಧು ಸಂತರು, ನೀವು ಗೆಡ್ಡೆ ಗೆಣಸು ತಿನ್ಕೊಂಡು ಜೀವನ ಮಾಡ್ತಾ ಇದ್ದೀರಾ, ನೀವು ತಪ್ಪೇ ಮಾಡಿಲ್ಲ. ಸಾವಿರಾರು ಕೋಟಿ ಪ್ರಾಪರ್ಟಿಯನ್ನು ಹಾಗೇ ಮಾಡಿದ್ರಿ. ಸಾವಿರಾರು ಬಿಡಿ, ಅದು ಎಷ್ಟು ಲಕ್ಷ ಕೋಟಿ ಪ್ರಾಪರ್ಟಿ ಇದೆಯೋ ಗೊತ್ತಿಲ್ಲ. ಆ ಮಟ್ಟದ ಪ್ರಾಪರ್ಟಿಯನ್ನು ನೀವು ಸುಮ್ಮನೆ ಮಾಡ್ಕೊಬಿಟ್ರಿ. ಸುಮ್ಮನೆ ಬಂತು ಅಲ್ಲಿ ಎಷ್ಟೊಂದು ಪ್ರಾಪರ್ಟಿ ನಿಮಗೆ, ಆಯ್ತಾ? ತುಮಕೂರಲ್ಲಿ ಎಷ್ಟು ದೊಡ್ಡ ಕಾರ್ ಶೋರೂಮ್ ಸುಮ್ಮನೆ ಬಂತು, ಸುಮ್ಮನೆ ಬಂತಲ್ಲಿ ಅದು. ಅದಕ್ಕೇನೋ ದುಡ್ಡು ಕದ್ದು ತಂದು ಹಾಕಿದ್ದ ಅದಕ್ಕೆ ಹಣವನ್ನು ಬಿಡಿ. ಯಾಕೆಂದ್ರೆ ಇಲ್ಲಿ ಬಿಟ್ಟಿ ಭಕ್ತರಿದ್ದಾರೆ, ತಾಂಡೋಗ್ತಾರೆ, ಅದು ತುಂಬ್ತಾರೆ, ತಾಂಡೋಗಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅಳಿಯಂದಿರಿಗೆ ಎಲ್ಲರಿಗೂ ಕೂಡ ಪ್ರಾಪರ್ಟಿಯನ್ನ ಮಾಡಿಕೊಡ್ತಾರೆ ಕಾಮಾಂಧರ ಕುಟುಂಬದಲ್ಲಿ, ಆಯ್ತಾ? ಕಾಮಾಂಧರ ಕುಟುಂಬದ ಮಗನೊಬ್ಬ ಮಾಡಬಾರ್ದು ಮಾಡಿ ವಿದೇಶಕ್ಕೆ ಹೋದ್ರು, ನಾನವನಲ್ಲ ನಾನವನಲ್ಲ ಅನ್ನೋದ್ರ ಮಾತ್ರ ಬಿಡಲ್ಲ ಇವರು. ಅಷ್ಟೇ ಆಯ್ತು, ನೀವು ಹೇಳ್ದಾಗೆ ಒಪ್ಕೊಳ್ಳೋಣ, ಓಕೆ, ನೀವು ಏನು ಮಾಡಿಲ್ಲ, ಯಾವುದೇ ತಪ್ಪು ಮಾಡಿಲ್ಲ, ನೀವು ಶುದ್ಧ ಇವರು. ಅಷ್ಟೆಲ್ಲ ಆದ್ಮೇಲೆ ಯಾಕೆ ಭಯ ಪಡ್ತಿದ್ದೀರಾ? ಎಲ್ಲಿ ಹೋರಾಟವನ್ನ ಮಾಡ್ತಿದ್ರೆ, ಎಲ್ಲಿ ಸಭೆ ಸಮಾರಂಭಗಳನ್ನು ಮಾಡಿದ್ರೆ ಅದಕ್ಕೆ ಸ್ಟೇ ಆಗ್ತಿರ್ತೀರಾ? ಸ್ಟೇ ತಗೊಳ್ಳೋ ಭಯ ಯಾಕೆ ನಿಮಗೆ? ನೀವು ತಪ್ಪು ಮಾಡಿಲ್ಲ ಅಂದ್ರೆ, ನೀವು ತಪ್ಪು ಮಾಡಿಲ್ಲ ಅಲ್ವಾ? ತಪ್ಪು ಮಾಡಿದ ಮೇಲೆ ಸ್ಟೇಗೆ ಯಾಕೆ ಹೋಗ್ತೀರಾ? ಅವರು ಯಾರು ಅಲ್ಲಿ ತಪ್ಪು ಮಾಡಿದ್ರು ಅವ್ರ ವಿರುದ್ಧ ಹೋರಾಟವನ್ನು ಮಾಡ್ತಾವ್ರೆ, ನಿಮ್ಮ ವಿರುದ್ಧ ಅಲ್ವಲ್ಲ. ಯಾರು ಕೂಡ ನಿಮ್ಮನ್ನೇ ಅಪರಾಧಿ ಅಂತ ಹೇಳಿಲ್ವಲ್ಲ. ಕಾಮಾಂಧರ ಕುಟುಂಬವೇ ಅಪರಾಧಿ ಅಂತ ಎಲ್ಲೂ ಹೇಳಿಲ್ಲ. ಯಾರು ಕಾಮಾಂಧರಿದ್ದಾರೋ, ಯಾರು ಕಾಮುಕರಿದ್ದಾರೋ, ಯಾರು ವಿಕೃತ ಕಾಮಿಗಳಿದ್ದಾರೋ ಅವ್ರಿಗೆ ಆಗುತ್ತೆ. ಅವರು ಹೋರಾಟವನ್ನು ಮಾಡಿದ್ರೆ ಅವ್ರಿಗೆ ತೊಂದರೆ ಆಗುತ್ತೆ. ನಿಮ್ಮಂತ ಶುದ್ಧರಿಗೆ ಯಾಕೆ ತೊಂದರೆ? ನೀವು ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊತಾ ಇದ್ದೀರಾ? ಕಾಮಾಂಧರು ಯಾಕೆ ಟೆನ್ಷನ್ ಮಾಡ್ಕೋಬೇಕು ನೀವು? ಇದು ಪ್ರಜಾಪ್ರಭುತ್ವ ಅಲ್ವಾ? ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟದ್ದು ಕೂಡ ಪ್ರತಿಭಟನೆಯಿಂದಲ್ವಾ? ಅಂತಹ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸವನ್ನ ಯಾಕೆ ನೀವು ಮಾಡ್ತಿದ್ದೀರಾ? ಇನ್ನು ನಮ್ಮ ರಾಜಕಾರಣಿಗಳ ಬಗ್ಗೆ ಮಾತನಾಡುವಂತಿಲ್ಲ, ಏಕೆಂದ್ರೆ ಅವರು ಅದೇ ಬೆಂಚಲ್ಲಿ ಕೂತಿರೋದು, ಅವರೇನು ಬೇರೆ ಬೆಂಚಲ್ಲಿಲ್ಲ, ಅವ್ರು ಕೂತಿರೋದು ಅದೇ ಬೆಂಚಲ್ಲಿ. ಇತ್ತೀಚಿನ ಒಂದು ವರದಿ ಪ್ರಕಾರ 25 ವರ್ಷದಿಂದ ಇತ್ತೀಚೆಗೆ ಯಾರೆಲ್ಲ ರಾಜಕಾರಣಕ್ಕೆ ಬಂದಿದ್ದಾರೋ, 25 ವರ್ಷದಿಂದ ಈಚೆಗೆ ರಾಜಕಾರಣಕ್ಕೆ ಬಂದಿರತಕ್ಕಂಥ 80% ರಾಜಕಾರಣಿಗಳು ಇಂತಹ ಕೆಟ್ಟ ಕೆಲಸಗಳನ್ನ ಮಾಡೇ ಬಂದಿರತಕ್ಕಂಥದ್ದು, ತಲೆ ಹಿಡಿದಿರ್ತಕ್ಕಂಥದ್ದು, ಜೊತೆಗೆ ತಾವು ಕೂಡ ಬೆಡ್ ಶೇರ್ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅವ್ರಿಗೂ ಸಾಮಾನ್ಯ. ಇದೇನೋ ಅತಿ ಏನೋ ದೊಡ್ಡ ವಿಷಯ ಅನ್ಸಕ್ಕಲ್ಲ. ಇದು ಯಾರಿಗೆ ದೊಡ್ಡ ವಿಷಯ ಅನ್ಸುತ್ತೆ ಅಂದ್ರೆ, ಯಾರು ಇದರಿಂದ ಹೊರಗಡೆ ಇರ್ತಾರೋ, ಯಾರು ಸಾಮಾನ್ಯರು ಮಾನ ಮರ್ಯಾದೆಗೆ ಹಂಚಿ ಬದುಕ್ತಿರ್ತಾರೋ ಅವರಿಗೆ ಮಾತ್ರ ಇದು ದೊಡ್ಡ ವಿಷಯ ಅನ್ಸುತ್ತೆ. ನೋಡಿ, ಒಬ್ಬ ಕರ್ಕೊಂಡೋಗಿ ರಾಜ್ಯಸಭೆಗೆ ಕೂರಿಸ್ತಾನೆ, ಒಂದು ಪಕ್ಷದವ್ನು ಕರ್ಕೊಂಡು ರಾಜ್ಯಸಭೆ ಕೂರಿಸ್ಕೊಳ್ತಾನೆ, ಮತ್ತೊಂದು ಪಕ್ಷದವನಿದ್ದಾನೆ, ಆತ ಅಯ್ಯೋ ನಿಮ್ಮ ಗ್ಯಾರಂಟಿಗಳಿಂದ ಬರ್ತಕ್ಕಂಥ ಹೆಣ್ಮಕ್ಳು ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ, ನಿಮ್ಮ ಹೆಸರು ಪೂಜೆ ಆಗ್ತಾ ಇದೆ ಸಿದ್ದರಾಮಯ್ಯನವರೇ ಅಂತ ಹೇಳ್ಬಿಟ್ರೆ ಸಾಕು, ಅವ್ರದ್ದು ಅಗಲಾಗಿ ಹೋಗ್ಬಿಡುತ್ತೆ ಸಿದ್ದರಾಮಯ್ಯಂದು. ಸಿದ್ದರಾಮಯ್ಯ ಹೌಸೊಳಗೆ ಮಾತಾಡ್ತಾನೆ, ಹೌಸೊಳಗಡೆ ಸಿದ್ದರಾಮಯ್ಯ ಮಾತಾಡ್ತಕ್ಕಂಥದ್ದು ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳ್ತಿದ್ರಲ್ಲ ಅಂತ ಹೇಳಿ ಈ ಲೈನ್ನ ಟ್ಯಾಗ್ ಮಾಡ್ತಾರೆ ಅದಕ್ಕೆ. ಮತ್ತೊಬ್ಬ ಈ ರಾಜ್ಯದ ಉಪಮುಖ್ಯಮಂತ್ರಿ dkshivakumar ಬೆತ್ತಲೆ ಅರೆಬೆತ್ತಲೆಯಾಗಿ ಹೋಗಿ ಕಾಲಿಗೆ ಬೀಳ್ತಾರೆ. ಇನ್ನ ನಮ್ಮ ಹಾಸನದ ಗೌಡ್ರ ಕುಟುಂಬ ಕೇಳಂಗೇ ಇಲ್ಲ, ಯಾಕೆಂದ್ರೆ ಅವ್ರ ಕುಟುಂಬ ಅದಕ್ಕಿಂತ ಕಡೆ ಆಗಿದೆ. ಕಳ್ಳರು ಕಳ್ಳರಿಗೆಲ್ಲಾದ್ರೂ ವಿರೋಧ ಮಾಡ್ತಾರಾ? ಅವರು ಕಳ್ಳರೆ, ಇವರು ಕಳ್ಳರೆ, ವ್ಯತ್ಯಾಸ ಏನಿಲ್ಲ. ಇವರು ಪೊಲೀಸ್ನವ್ರು ಬಿಡ್ಲಿಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಬಟ್ಟೆ ಕೂಡ ಬಿಚ್ಚಿದ್ರು ದೇವೇಗೌಡರ ಕುಟುಂಬದವರು. ಹಾಗಾಗಿ ಏನು ಮಾಡುವಂತಿಲ್ಲ. ಈ ರಾಜಕಾರಣಿಗಳಿಗೂ ಇವ್ರಿಗೂ ಏನು ಯಾವುದೇ ಇದಿಲ್ಲ, ಇಬ್ರು ಕೂಡ ಒಂದೇ ಸಾಲಲ್ಲಿ ಕೂತವ್ರೆ, ಒಂದೇ ದೋಣಿಯಲ್ಲಿ ಪ್ರಯಾಣವನ್ನು ಮಾಡ್ತಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಪಾಪದವರಿಗೆ, ಸಾಮಾನ್ಯರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗುತ್ತೆ ಅಂದ್ರೆ ಅದು ಒಂದು ರೀತಿ ಗಗನ ಕುಸುಮ ಅಂತ ಹೇಳ್ಬೋದು. ನೋಡಿ, ನಾವು ಏನು ಬೆಳ್ತಂಗಡಿ ಸೌಜನ್ಯನ ಪ್ರಕರಣದ ಬಗ್ಗೆ ಮಾತನಾಡ್ತೇವೆ, ಅದೇ ರೀತಿ ನಿರ್ಭಯ ಕೇಸ್ ಕೂಡ. ನಿರ್ಭಯ ಮತ್ತು ಸೌಜನ್ಯನಿಗೆ ಯಾವುದೇ ವ್ಯತ್ಯಾಸ ಇಲ್ಲ ಎರಡು ಪ್ರಕರಣಗಳಿಗೂ. ನಿರ್ಭಯ ಪ್ರಕರಣದಲ್ಲಿ ಹಾರೆಯನ್ನು ತೋರಿಸ್ತಾರೆ, ಈ ಪ್ರಕರಣದಲ್ಲಿ ಮಣ್ಣನ್ನು ಸುರಿತಾರೆ. ಎರಡೇ ವ್ಯತ್ಯಾಸ, ಅಲ್ಲಿ ಮಣ್ಣು ಇಲ್ಲಿ ಹಾರೆ, ಅದನ್ನು ಬಿಟ್ಟರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ಕೊನೆ ಪಕ್ಷ ನಿರ್ಭಯನಿಗೂ ನ್ಯಾಯ ಸಿಕ್ತು, ಈ ದೇಶದಲ್ಲಿ ನಿರ್ಭಯನಿಗೂ ನ್ಯಾಯ ಸಿಕ್ತು, ಆದರೆ ಸೌಜನ್ಯನಿಗೆ ಇಂದೂ ಕೂಡ ನ್ಯಾಯ ಸಿಕ್ಕಿಲ್ಲ, ಮುಂದೆ ಸಿಗುತ್ತೆ ಅನ್ನೋ ಗ್ಯಾರಂಟಿ ಕೂಡ ಇಲ್ಲ, ಗ್ಯಾರಂಟಿ ಕೂಡ ಇಲ್ಲ. ಎಷ್ಟು ದಿವಸ ಅಂತ ಒಬ್ಬ ಹೋರಾಟಗಾರ ಹೋರಾಟವನ್ನು ಮಾಡ್ಬೋದು, ಎಷ್ಟು ದಿವಸ ಬೀದಿಗೆ ಬರ್ಬೋದು, ಎಷ್ಟು ದಿವಸ ಬೀದಿಲಿ ಕೂರ್ಬೋದು? ಇನ್ನು ಕೊನೆಗೆ ಈ ಕುತಂತ್ರಗಳಿಗೆ ಬಲಿಯಾಗಿ ಅವನು ಸುಮ್ಮನಾಗಬೇಕಾಗತ್ತಲ್ವ, ಹೋರಾಟಗಾರರು ಸುಮ್ಮನಾಗಬೇಕಾಗತ್ತಲ್ವಾ? ಈಗ ಈ ಕುತಂತ್ರಿಗಳು ಕಾಮಾಂಧರು ಮಾಡ್ತಾ ಇರ್ತಕ್ಕಂಥದ್ದು ಅದನ್ನೇ. ಪ್ರತಿ ಬಾರಿ ಹೋರಾಟವನ್ನು ಹತ್ತಿಕ್ಕುವ ಮುಖಾಂತರ ಸೌಜನ್ಯನ ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನ ನಡೀತಾ ಇದೆ. ಯಾಕೆಂದ್ರೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇದ್ದಾರಲ್ಲ, ಇವ್ರು ಯಾರು ಒಬ್ಬರೇ ಒಬ್ಬ ನಿಷ್ಠಾವಂತ ಅಧಿಕಾರಿ ಆ ದಕ್ಷಿಣ ಕನ್ನಡದ ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಈ ಪ್ರಕರಣ ಸಾಲ್ವ್ ಆಗ್ತಾ ಇತ್ತು, ಇಷ್ಟೊತ್ತಿಗೆ ಈ ಪ್ರಕರಣ ಬಗೆಹರಿದು ಎಷ್ಟೋ ವರ್ಷ ಆಯ್ತಾ ಇತ್ತು. ಅವರು ಕೊಟ್ಟ ಎಂಜಲನ್ನ ತಿಂದು ಬೇಕಾಬಿಟ್ಟಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಬೇಕಾಬಿಟ್ಟಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಎಲ್ಲೂ ಕೂಡ ಸತ್ಯವನ್ನ ಹುಡುಕ್ತಕ್ಕಂಥ ಕೆಲಸವನ್ನೇ ಮಾಡಲ್ಲ ಈ ಮೂರನ್ನು ಬಿಟ್ಟು ಮಾನಗೇಡಿ ಪೊಲೀಸ್ನವರು. ಎಲ್ಲೂ ಕೂಡ ಟ್ರೈ ಮಾಡಲ್ಲ. ಒಂದು ಕಡೆ ಕೂಡ ಇವರು ಪ್ರಯತ್ನವನ್ನ ಪಟ್ಟು ಕೇಸಲ್ಲಿ ಸಾಕ್ಷಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಲ್ಲ. ಅದರ ಪರಿಣಾಮ ಇಷ್ಟು 12-13 ವರ್ಷ ಆದರೂ ಕೂಡ ಸೌಜನ್ಯನಿಗೆ ನ್ಯಾಯ ಸಿಕ್ಕಿಲ್ಲ. ಸೌಜನ್ಯ ಒಂದೇ ಅಲ್ಲ ಬಿಡಿಯಲ್ಲಿ, ನೀವು ಯಾವುದೇ ಪ್ರಕರಣ ತಗೊಂಡ್ರು ಕೂಡ ಇದೇ ಸೌಜನ್ಯ ಕೇಸ್ ಏನಾಗಿದೆಯೋ ಅದೇ ರೀತಿ ಆಗಿದೆ. ನನಗೆ ಒಂದು ಡೌಟ್ ಏನಂದ್ರೆ, ನೋಡಿ, ದೇವೇಗೌಡರು ಪ್ರಧಾನಿಯಾಗಿದ್ದಾರೆ ದೇಶಕ್ಕೆ, ಅವ್ರ ಮೊಮ್ಮಗನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿ ಕೂರಿಸಿದ್ದಾರೆ.
ಅವ್ರ ಮೊಮ್ಮಗನ್ನುವೆ. ಅಂಥದ್ರಲ್ಲಿ ಈ ಪ್ರಕರಣಕ್ಕೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಆ ಒಂದು ಊರಿನ ಸುತ್ತಮುತ್ತ ನಡೀತಕ್ಕಂಥ ಪ್ರಕರಣಗಳಿಗೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಏನೇ ಆದ್ರೂ ಕೂಡ ಅದು ಕಾನೂನಿಂದ ಹೊರಗಡೆನಾ? ಅಥವಾ ಆ ಒಂದು ಏನು ಇದಿದೆ, ವ್ಯಾಪ್ತಿ ಇದೆ, ಆ ವ್ಯಾಪ್ತಿಯೊಳಗಡೆ ಯಾವ ಕ್ರೈಮ್ ಬೇಕಾದ್ರೂ ಮಾಡ್ಬೋದಾ? ಆ ಕ್ರೈಮಿಗೆಲ್ಲ ಹಂಗಾರೆ ಬೆಲೆನೇ ಇಲ್ವಾ? ನಮ್ಮ ದೇಶದಲ್ಲಿ ಕಾನೂನು ಇಲ್ವಾ? ನಮ್ಮ ದೇಶದಲ್ಲಿ ಸಂವಿಧಾನ ಇಲ್ವಾ? ಆ ಊರಿಗೆ ಕಾನೂನು ಸಂವಿಧಾನ ಬೇರೆ ಇದೆಯಾ? ಅಥವಾ ಕಾನೂನು ಸಂವಿಧಾನವನ್ನು ಬೇರೆ ಮಾಡ್ಕೊಂಡಿದ್ದಾರೆ ಅವ್ರೇನಾದ್ರೂ? ಆ ಊರಿಗೆ ಒಂದು ಸಂವಿಧಾನವನ್ನು ಕೊಟ್ಟಿದ್ದೀರಾ? ಇಷ್ಟೆಲ್ಲ ಇದ್ರೂ ಕೂಡ ಯಾವ ಒಂದು ಇದ್ರ ಮೇಲೆ ಬೇಸ್ ಮೇಲೆ ಅವರು ಹೊರಗಡೆ ಒಂದು ಪ್ರಕರಣಕ್ಕೂ ಕೂಡ ಸಾಕ್ಷಿ ಸಿಗ್ತಾ ಇಲ್ಲ. ಒಂದು ಪ್ರಕರಣವನ್ನು ಅವ್ರ ಮೇಲೆ FIR ಆಗಲ್ಲ. ಒಟ್ಟಾರೆಯಾಗಿ ನಿನ್ನೆ ಒಂದು ಶಾಂತಿಯುತ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಹಲವಾರು ಸಂಘಟನೆಗಳು ತೀರ್ಮಾನವನ್ನ ಮಾಡಿದ್ವು. ಸೊ ಆ ಸಂಘಟನೆಗಳು ತೀರ್ಮಾನವನ್ನು ಮಾಡಿ ಏನು ಸೌಜನ್ಯಳ ಹತ್ಯೆ ಆಗಿತ್ತು ಆ ಸ್ಥಳದಿಂದ ಬೆಳ್ತಂಗಡಿವರೆಗೆ ಒಂದು ಪಾದಯಾತ್ರೆ ಅಥವಾ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಇಟ್ಕೊಂಡಿದ್ರು. ಅದಕ್ಕೆ ಆಗಲೇ ಹೋಗಿ ಸ್ಟೇ ಆರ್ಡರ್ ತಂದಾಯಿತು. ಬೆಳಿಗ್ಗೆ ಆರಂಭ ಆಗಬೇಕು, ಅಷ್ಟರಲ್ಲಿ ಸ್ಟೇ ಆರ್ಡರ್ ತಂದ್ರು. ಮಾನಗೇಡಿಗಳು, ಮಾನಗೆಟ್ಟವರು ಸ್ಟೇ ಆರ್ಡರ್ ಇಟ್ಕೊಂಡ್ರು. ತಪ್ಪು ಮಾಡದೇ ಇರ್ತಕ್ಕಂಥವ್ರು ಅಯ್ಯೋ ಸಾಬೀತು ಮಾಡಕ್ ಬಂದಿದ್ರು ಕೆಲವು, ಅವ್ರು ಕೊಡ್ತಕ್ಕಂಥ ಕಾಸನ್ನು ತಿಂದಿರ್ತಕ್ಕಂಥ ಎಂಜಲ್ ನಾಯಿಗಳು ಬಂದು ಬೊಗಳ್ತಾ ಇದ್ವು. ಅದರಲ್ಲೂ ಮಹಾನ್ ಪತ್ರಕರ್ತ ಅಜಿತ್ ಹನುಮಕ್ಕನವರ್ ಅಲ್ಲೇ ಹೋಗಿ ಭಾಷಣ ಸ್ಪೀಚನ್ನು ಮಾಡ್ತಾನೆ. ನಾನು ನನ್ನ ಕ್ರೈಮ್ ಇನ್ವೆಸ್ಟಿಗೇಷನ್ ಅನುಭವ ಏನಿದೆ ಎಲ್ಲವನ್ನ ಉಪಯೋಗಿಸಿ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ ಇದನ್ನ. ಅದು ಅಂದರೆ ಸೋಕಾಲ್ಡ್ ಕ್ರಿಮಿನಾಲಜಿ ಬೇರೆ ಅಂತ ಮುಗಿಸಿದಾನಂತೆ. ಆತ ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ತಾನೆ. ಅವನು ಸಂತೋಷ್ ರಾವೇ ಅಪರಾಧಿ ಅಂತ ಹೇಳಿದ್ದ ಒಂದು ವಾರಕ್ಕೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಕೋರ್ಟ್ ಬಿಡುಗಡೆ ಮಾಡುತ್ತೆ. ಇವ್ರಿಗೆ ಯಾವ ಸೀಮೆ ಅನುಭವ ಇದೆ ಹಾಗಾದ್ರೆ? ಕ್ರೈಮ್ ಇನ್ವೆಸ್ಟಿಗೇಷನ್ ಅಲ್ಲಿ ಯಾವ ಸೀಮೆ ಅನುಭವ ಇದೆ ಈತನಿಗೆ? ಅವ್ರು ಕೂಡ ದುಡ್ಡು, ಜಾತಿ ಆಧಾರದ ಮೇಲೆ ಏನೋ ಹೇಳಿ ಅಮಾಯಕರಿಗೆ ನ್ಯಾಯವನ್ನು ಕೊಡಿಸ್ಬೇಕಾದದ್ದು. ಏಕೆಂತಂದ್ರೆ ಅಜಿತ್ ಹನುಮಕ್ಕನ್ ಇರ್ಬೋದು, ಅವನು ಯಾವನ ಕೀರ್ತಿ ಇರ್ಬೋದು, ಮತ್ತಿನ್ನೊಬ್ಬ ಕಿತ್ತೋದನ ಯಾವನೋ ಇರ್ಬೋದು, ಇವರೆಲ್ಲರೂ ಕೂಡ ಲಂಕೇಶ್ಗಿಂತ ದೊಡ್ಡ ಪತ್ರಕರ್ತರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಈ ರಾಜ್ಯದಲ್ಲಿ. ಲಂಕೇಶ್ ಮೀರಿಸಿದಂತ ಒಬ್ಬನೇ ಒಬ್ಬ ಪತ್ರಕರ್ತನಿಲ್ಲ. ಆ ಲಂಕೇಶ್ 2001ರಲ್ಲಿ ಬರೀತಾರೆ ಅಲ್ಲಿಯ ಪುರಾಣವನ್ನ. ಆ ಏನ 2001ರಲ್ಲಿ ಬರೀತಾರೋ, ಬರೆದು ಸ್ವಲ್ಪ ಆ ವರದಿಗಾರ ನಿಗೂಢವಾಗಿ ಸಾಯ್ತಾನೆ. ಲಂಕೇಶ್ ಪತ್ರಿಕೆ ವರದಿಗಾರ ಕೂಡ ನಿಗೂಢವಾಗಿ ಸತ್ತು ಹೋಗ್ತಾನೆ ಉಪ್ಪಿನಂಗಡಿಯಲ್ಲಿ. ಇದುವರೆಗೂ ಗೊತ್ತಾಗ್ಲಿಲ್ಲ ಆತ ಯಾಕೆ ಸತ್ತ, ಇದುವರೆಗೂ ಗೊತ್ತಿಲ್ಲ. ಲಂಕೇಶ್ ಪತ್ರಿಕೆ ವರದಿಗಾರ ಯಾಕೆ ಸತ್ತೋದ ಅನ್ನೋದೇ ಗೊತ್ತಿಲ್ಲ ಇದುವರೆಗೂ. ಆದ್ರೂ ಕೂಡ ಅಯ್ಯೋ ನಾವೇನು ಮಾಡಿಲ್ಲ, ನಾವು ಈ ದೇಶದಲ್ಲಿ ದೇವರು, ನಾವೇ ದೈವ, ನಾವೇ ದೇವರು ಅಂತ ಹೇಳ್ಕೊಂಡು ತಿರುಗ್ತಾ ಇರ್ತಕ್ಕಂಥ ಈ ಕುಟುಂಬಗಳಿಗೆ ಕೊನೆ ಇಲ್ವಾ?
ನಿಜವಾಗ್ಲೂ ಆ ಒಂದು ಕ್ಷೇತ್ರದಲ್ಲಿ ಶ್ರೀ ಮಂಜುನಾಥ ಅಣ್ಣಪ್ಪ ನೆಲೆ ನಿಂತಿದ್ರೆ ಇಂಥವ್ರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಸೌಜನ್ಯ ಅಂತಹ ನಿರಪರಾಧಿ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.